ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮೆಟ್ರೋಗೆ ಹೋಗ್ತಾ ಇದ್ದೀವಿ, ಗ್ರೋಸರಿ ಎಲ್ಲ ತೊಗೊಬರೋಣ ಅಂತ. ಅಲ್ಲೇ ತುಂಬ ದಿನ ಆಗಿತ್ತು ಮೆಟ್ರೋಗೆ ಹೋಗಿ. ಕೆಲವೊಂದು ಟೈಮ್ ನಾನು ಡಿಮಾರ್ಟಲ್ಲೂ ಬೈ ಮಾಡ್ತೀನಿ. ಇವತ್ತು ಮೆಟ್ರೋಗೆ ಹೋಗೋಣ ಅಂತ ಮೆಟ್ರೋಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಕಾರ್ಡೆಲ್ಲ ಚೆಕ್ ಮಾಡಿಸಿ ಒಳಗಡೆ ಎಂಟ್ರಿ ಆದ್ವಿ. ಸ್ಟಾರ್ಟಿಂಗಲ್ಲೇ ಸೂಟ್ ಕೇಸ್ ಆಫರಲ್ಲಿದೆ ತೊಗೊಳ್ಳಿ ಅಂತ ಹೇಳ್ತಾಯಿದ್ರು. ನಾವೇನು ಸೂಟ್ ಕೇಸ್ ತೊಗೊಳ್ಳಿಲ್ಲ, ಲಾಸ್ಟ್ ಟೈಮ್ ತೊಗೊಂಡಿದ್ವಿ, ಹಾಗಾಗಿ ಈ ಸಲ ಏನು ತೊಗೊಳ್ಳಿಲ್ಲ. ಇಲ್ಲಿ ಮಂಟಪ ಥರ ಡೆಕೋರೇಷನ್ ಮಾಡಿದರು ಯುಗಾದಿ ಹಬ್ಬದ ಪ್ರಯುಕ್ತ. ಈ ಮಂಟಪದೊಳಗಡೆ ಒಬ್ಬಟ್ಟಿಗೆ ಬೇಕಾಗಿರೋಂಥ ಐಟಮ್ಮು, ಮೈದಾ ಹಿಟ್ಟು, ತೊಗರಿಬೇಳೆ, ತೆಂಗಿನಕಾಯಿ ಆ ಥರದ್ದೆಲ್ಲ ಮಂಟಪದೊಳಗಡೆ ಇಟ್ಟಿದ್ದರು. ಸೆರಾಮಿಕ್ಕು ಮತ್ತು ಪಿಂಗಾಣಿ ಐಟಮ್ ಎಲ್ಲ ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟಲ್ಲಿ ಆಫರಲ್ಲಿ ಇಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಮತ್ತು ಉಪ್ಪು ಹಾಕ್ತೀವಲ್ಲ ಪಿಂಗಾಣಿ ಜಾರು, ಅದನ್ನು ಕೂಡ ಇಟ್ಟಿದ್ದರು. ನಾನೊಂದು ಉಪ್ಪು ಹಾಕೋದು ಜಾರ್ ತಗೊಳ್ಳೋಣ ಅಂದ್ಕೊಂಡೆ, ಬೇರೆ ಏನೋ ನೋಡ್ತಾ ಇದ್ದೆ, ಅಷ್ಟರಲ್ಲಿ ಅದನ್ನು ಮರ್ತುಬಿಟ್ಟೆ. ನೆಕ್ಸ್ಟ್ ಟೈಮ್ ಯಾವಾಗಾರ ಹೋದಾಗ ಅದನ್ನು ತೊಗೋಬೇಕು. ನಾನಿಲ್ಲಿ ಏರಿಯಲ್ದು ಲಿಕ್ವಿಡ್ ನೋಡ್ತಾ ಇದ್ದೀನಿ. ಮುಂಚೆ ಎಲ್ಲ ನಾನು ಏರಿಯಲ್ದು ಫ್ರಂಟ್ ಲೋಡ್ದು ಪೌಡರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಿದ್ದೆ. ಇವಾಗ ಪೌಡರ್ ಬೇಡ, ಲಿಕ್ವಿಡ್ ಯೂಸ್ ಮಾಡೋಣ ಅಂತ ಲಿಕ್ವಿಡ್ ತೊಗೋತಾ ಇದ್ದೀನಿ. ಅದು ಫೋರ್ ಲೀಟರ್ಗೆ ಟೂ ಲೀಟರ್ ಆಫರ್ ಇತ್ತು. ನಾನು ಅದೊಂದು ಪ್ಯಾಕೆಟ್ ತೊಗೊಂಡೆ ದೊಡ್ಡದು. ಬಟ್ಟೆ ತೊಳೆಯೋ ಸೋಪೆಲ್ಲ ಖಾಲಿಯಾಗಿತ್ತು. ಒಂದು ಅರ್ಧ ಡಜನು ಸರ್ಫ್ ಎಕ್ಸೆಲ್ನು ಸೋಪ್ ತೊಗೊಂಡೆ. ಮತ್ತು ಇಲ್ಲಿ ಗಂಧದ ಕಡ್ಡಿ ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ನಾನು ದರ್ಶನ್ನು ಬ್ಲ್ಯಾಕ್ ಸ್ಟೋನ್ ಬರುತ್ತಲ್ಲ, ಜೆಡ್ ಬ್ಲ್ಯಾಕು, ಅದನ್ನು ಉಪಯೋಗಿಸೋದು ದೇವ್ರ ಮನೇಲಿ. ಅದನ್ನು ಹುಡುಕ್ತಾ ಇದ್ದೆ, ಸಿಗಲಿಲ್ಲ. ಆವಾಗ ಅಲ್ಲೇ ಅವ್ರನ್ನ ಕೆಲಸ ಮಾಡ್ತಾರಲ್ಲ ಅವ್ರನ್ನ ಕೇಳಿದೆ, ಎಂಪ್ಲಾಯ್ನ, ಮೇಡಮ್ ಚಿಕ್ಕದಿದೆ ದೊಡ್ಡದಿಲ್ಲ, ಟೆನ್ ರುಪೀಸ್ದಿದೆ ಅಂದರು. ನನಗೆ ಚಿಕ್ಕದು ಬೇಡ ದೊಡ್ಡದು ಬೇಕು ಅಂತ ಹೇಳಿದೆ. ಮೇಡಮ್ ಅದಿಲ್ಲ ಅಂತ ಹೇಳಿದ್ರು. ಬಿಡು ಗಂಧದ ಅಂಗಡೀಲಿ ತೊಗೊಂಡ್ರಾಗುತ್ತೆ ಅಂತ ಗಂಧದ ಕಡ್ಡಿ ಏನೂ ತೊಗೊಳ್ಳಿಲ್ಲ. ಮಕ್ಕಳಿಗೆ ನಾನು ಹಿಮಾಲಯದಲ್ಲಿ ಬರುತ್ತಲ್ಲ ಬೇಬಿ ಸೋಪು, ಬೇಬಿ ಕ್ರೀಮು, ಅದೆಲ್ಲ ಹಿಮಾಲಯ ಬ್ರ್ಯಾಂಡೇ ಯೂಸ್ ಮಾಡೋದು. ಅವ್ರು ಚಿಕ್ಕವರಾಗಿದ್ರಿಂದನೂ, ಅವ್ರು ಹುಟ್ಟಿದಾಗಿಂದನೂ ಹಿಮಾಲಯ ಬ್ರ್ಯಾಂಡೇ ಯೂಸ್ ಮಾಡೋದು. ಅವ್ರ ಸ್ಕಿನ್ನಿಗೆ ಚೆನ್ನಾಗಿ ಸೆಟ್ಟಾಗಿದೆ, ಹಾಗಾಗಿ ನಾನು ಅವರಿಗೆ ಹಿಮಾಲಯ ಬ್ರ್ಯಾಂಡೇ ಎಲ್ಲ ತೊಗೊಂಡೆ. ನಾನು ಈ ಸಲ ಸೋಪ್ ಚೇಂಜ್ ಮಾಡಿದ್ದೀನಿ. ಮುಂಚೆ ಎಲ್ಲ ನಾನು ಹಿಮಾಲಯದಲ್ಲಿ ನೀಮ್ ಆ್ಯಂಡ್ ಟರ್ಮರಿಕ್ ಫ್ಲೇವರ್ ಬರುತ್ತಲ್ಲ, ಆ ಸೋಪ್ ಯೂಸ್ ಮಾಡ್ತಾಯಿದ್ದೆ. ಈ ಸಲ ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋಣ ಅಂತ ಮೈಸೂರು ಸ್ಯಾಂಡಲ್ ಸೋಪ್ ತೊಗೊಂಡೆ.
ಒಂದು ಬಾಕ್ಸು ಪೀನಟ್ ಚಿಕ್ಕಿ ತೊಗೊಂಡೆ. ನಮ್ಮನೇಲಿ ಚಿಕ್ಕಿ ಅಂದರೆ ಎಲ್ಲರಿಗೂ ಇಷ್ಟ, ಅದನ್ನು ಒಂದು ಬಾಕ್ಸ್ ತೊಗೊಂಡೆ. ಮತ್ತು ಈ ಕಡೆ ಸೈಡು ಮಸಾಲ ಸ್ಪೈಸಸ್ ಎಲ್ಲ ತೊಗೊಳ್ಳೋಣ ಅಂತ ಪಕ್ಕದ ರ್ಯಾಕಿಗೆ ಬಂದು ಈ ಕಡೆ ನಾನು ಜೀರಿಗೆ, ಮೆಣಸು ಎಲ್ಲ ತೊಗೊಳ್ಳೋಣ ಅಂತ ನೋಡ್ತಾಯಿದ್ದೆ. ಮೆಣಸೇನು ತೊಗೊಳ್ಳಿಲ್ಲ. ಊರಲ್ಲಿ ನಮ್ಮ ತೋಟದಲ್ಲೇ ಮೆಣಸಿನ ಗಿಡ ಇದೆ, ಅದನ್ನು ಅಮ್ಮ ಊರಿಂದ ಕೊಟ್ಟು ಕಳಿಸಿದ್ರು. ಮೆಣಸೇನು ತೊಗೊಳ್ಳಿಲ್ಲ. ಇನ್ನು ಬಾಕಿ ಐಟಮ್ಮು ಧನಿಯಾ ಪೌಡರು, ಚಿಲ್ಲಿ ಪೌಡರು ಅದನ್ನೆಲ್ಲ ತೊಗೊಂಡೆ. ನಾನು ಚಿಲ್ಲಿ ಪೌಡ್ರು ಎವರೆಸ್ಟು ಟೀಕಲಲ್ಲ ಅದನ್ನು ಯೂಸ್ ಮಾಡೋದು. ತುಂಬ ಚೆನ್ನಾಗಿದೆ ಅದು. ಕಲ್ಲರು ಅಷ್ಟೇ, ಖಾರನೂ ಅಷ್ಟೇ, ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಹಾಗಾಗಿ ನಾನು ಎವರೆಸ್ಟೇ ಯೂಸ್ ಮಾಡೋದು. ಅನಿಲ್ ಶಾವಿಗೆ ಒಂದೆರಡು ಪ್ಯಾಕೆಟ್ ಮ್ಯಾಗಿ ಎಲ್ಲ ತೊಗೊಂಡು. ನಾವು ಜಾಸ್ತಿ ಮಕ್ಳಿಗೆ ಮ್ಯಾಗಿ ಕೊಡಲ್ಲ, ಆದರೆ ಕು ಆಸೆಪಟ್ಟು ಕೇಳ್ತಾಯಿದ್ಲು ಅವ್ರ ಪಪ್ಪನ, ಪಪ್ಪ ಮ್ಯಾಗಿ ತೊಗೊಳ್ಳ ಅಂತ. ಹಾಗಾಗಿ ಒಂದೆರಡು ಪ್ಯಾಕೆಟು ಮ್ಯಾಗಿ ತೊಗೊಂಡೆ. ನಾನು ದೀಪಕ್ಕೆ ಆನಂದಮ್ ದೀಪದ ಎಣ್ಣೆನೇ ಉಪಯೋಗಿಸೋದು. ನಾನಿಲ್ಲಿ ಒಂದು ಲೀಟ್ರು ತೊಗೊಂಡಿದ್ದೀನಿ. ಅದು ಖಾಲಿ ಆದಮೇಲೆ ಅಲ್ಲೇ ನನಗೆ ಅಂಗಡೀಲಿ ತೊಗೊಂಡ್ರಾಗುತ್ತೆ ಅಂತ. ಗೋಧಿ ಹಿಟ್ಟು, ಸಾಲ್ಟು, ಅಡುಗೆ ಎಣ್ಣೆನೂ ಖಾಲಿಯಾಗಿತ್ತು. ಹಾಗಾಗಿ ಫ್ರೀಡಮ್ಮು ಐದು ಲೀಟ್ರ್ can ಬರುತ್ತಲ್ಲ, ಅದನ್ನೊಂದು ಕ್ಯಾನ್ ತೊಗೊಂಡ್ವಿ. ನಾವು ಸನ್ ಪ್ಯೂರ್ನೂ ಉಪಯೋಗಿಸ್ತೀವಿ, ಫ್ರೀಡಮ್ನೂ ಉಪಯೋಗಿಸ್ತೀನಿ. ಯಾಕಂದರೆ ನಾನು ಒಂದೇ ಫ್ರೀಡಮ್ ಅಂತಲೇ ಉಪಯೋಗಿಸಲ್ಲ, ಸನ್ ಪ್ಯೂರು ಅಂತಲೇ ಒಂದೇ ಉಪಯೋಗಿಸಲ್ಲ, ಎರಡನ್ನೂ ಉಪಯೋಗಿಸ್ತೀನಿ. ಸ್ವಲ್ಪ ದಿನ ಇದನ್ನು ಉಪಯೋಗಿಸ್ತೀನಿ, ಸ್ವಲ್ಪ ದಿನ ಸನ್ ಪ್ಯೂರ್ ಉಪಯೋಗಿಸ್ತೀನಿ. ಮತ್ತು ಗ್ರಾಸರಿ ಎಲ್ಲ ತೊಗೊಳ್ಳೋಣ ಅಂತ ಈ ಕಡೆ ಸೈಡ್ ಬಂದ್ವಿ. ಮೆಟ್ರೋದಲ್ಲಿ ಮಾತ್ರ ದಿನಸಿ ಐಟಮ್ಮು ಯಾವುದೂ ಬೇಗ ಹುಳ ಆಗಲ್ಲ, ಒಂದು ಮೂರು ನಾಲ್ಕು ತಿಂಗಳಾದರೂ ಇಟ್ಕೋಬೋದು. ನಾನು ಬೇರೆ ಗ್ರಾಸರಿ ಶಾಪಲ್ಲೂ ತಂದು ನೋಡಿದ್ದೀನಿ, ಅದು ಒಂದು ಒಂದೂವರೆ ತಿಂಗಳು ಎರಡು ತಿಂಗಳಿಗೆ ಒಂಥರ ಹುಳ ಆಗಿಬಿಟ್ಟು ಒಟ್ಟು ಒಟ್ಟಾಗ್ಬಿಟ್ಟಿರುತ್ತೆ ಕಾಳುಗಳೆಲ್ಲ. ಮೆಟ್ರೋದಲ್ಲಿ ಮಾತ್ರ ಆ ಥರ ಯಾವತ್ತೂ ಆಗಿಲ್ಲ. ನಾನೊಂದು ಮೂರು ತಿಂಗ್ಳಿಗೆ ಒಂದು ಸಲನೇ ಬಂದು ತೊಗೊಂಡೋಗೋದು. ಹಾಗಾಗಿ ದಿನಸಿ ಐಟಮ್ ಎಲ್ಲ ನಾನು ಮೆಟ್ರೋಗೆ ಬಂದು ತೊಗೋತೀನಿ. ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ ಮಾತ್ರ. ನನ್ನ ಮಗಳಿಗೆ ಮೆಟ್ರೋ ಎಲ್ಲ ಸುತ್ತಾಡಿ ತುಂಬ ಸುಸ್ತಾಗ್ಬಿಟ್ಟಿತ್ತಂತೆ. ಹಾಗಾಗಿ ಪಪ್ಪ ಏನಾದರೂ ಸ್ನ್ಯಾಕ್ಸ್ ಕೊಡಿಸಿ ಅಂತ ಕೇಳಿದ್ಲು. ಅವ್ರ ಪಪ್ಪ ಅಲ್ಲೇ ಸ್ನ್ಯಾಕ್ಸ್ ಸಿಗುತ್ತೆ ಮೆಟ್ರೋ ಒಳಗಡೆನೆ, ಅಲ್ಲಿ ಸ್ನ್ಯಾಕ್ಸ್ ಕೊಡ್ಸೋಕ್ಕೆ ಕರ್ಕೊಂಡೋದ್ರು. ಅಲ್ಲಿ ಅವಳು ಡೋನಟ್ ಕೊಡಿಸಿ ಪಪ್ಪ ಅಂತ ಕೇಳಿದಂತೆ. ಡೋನಟ್ ಬೇಡ ಪಪ್ಪ, ಏನು ಬೇರೆದೇನಾದರೂ ತಗೋ ಅಂತ ಹೇಳಿದ್ರಿಂದ ವೆಜ್ ಪಿಜ್ಜಾ ತೊಗೋತೀನಿ ಪಪ್ಪ ಅಂತ ಹೇಳಿ ಅವಳು ಪಿಜ್ಜಾ ತೊಗೊಂಡ್ಲು. ಮಕ್ಳಿಗಂತೂ ಹೊರಗಡೆ ಬಂದಾಗ ಅವ್ರೇನಾದರೂ ಕೇಳಿದ್ರೆ ಅದು ಕೊಡಿಸ್ಬಿಟ್ರೆ ತುಂಬ ಖುಷಿ ಪಡ್ತಾರೆ. ಅದರಲ್ಲಂತೂ ಅನ್ವಿತಾಗೆ ಅವಳು ಏನು ಕೇಳ್ತಾಳೆ ಅದು ತೊಗೊಟ್ಬಿಟ್ರಂತೂ ತುಂಬ ಖುಷಿ. ಈ ಕಡೆ ಸೈಡೆಲ್ಲ ಅಕ್ಕಿ ಇಟ್ಟಿದ್ರು. ಬಾಸುಮತಿ ರೈಸು, ಸೋನಾ ಮಸೂರಿ, ಜೀರಾ ರೈಸು ಮತ್ತು ಕುಶ್ಲಕ್ಕಿ ಆ ಥರದ್ದೆಲ್ಲ ಈ ಕಡೆ ಸೈಡ್ ಇಟ್ಟಿದ್ರು. ನಾನು ಒಂದು ಎರಡು ಕೆ ಜಿ ಜೀರಾ ರೈಸ್ ತೊಗೊಂಡೆ, ಲೂಸು ಬಿರಿಯಾನಿಗಾಗುತ್ತೆ ಅಂತ. ನಾನು ಲೇಬಲ್ ಹಾಕಿಸ್ತಾಯಿದ್ದೆ, ಅಲ್ಲಿಗೆ ನನ್ನ ಮಗಳು ಟೇಸ್ಟ್ ನೋಡಮ್ಮ ಅಂತ ತೊಗೊಬಂದ್ಲು. ನಾನು ಸ್ವಲ್ಪ ಟೇಸ್ಟ್ ನೋಡಿದೆ. ಮತ್ತು ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್ ಎಲ್ಲ ಈ ಕಡೆ ಸೈಡ್ ಇತ್ತು. ನಾವು ಫ್ರೂಟ್ಸ್ ಏನೂ ತೊಗೊಳ್ಳಿಲ್ಲ, ವೆಜಿಟೇಬಲ್ಸ್ ಎಲ್ಲ ಮೊನ್ನೆ ತೊಗೊಬಂದಿದ್ದೆ.
ಇದು ಬಾಳೆಗೊನೆಲಿ ಬಿಡುತ್ತಲ್ಲ ಮುಂದೆ, ಅದು ಊರ ಕಡೆ ಬಾಳೆಗೊನೆ ಕಡಿಯುವಾಗ ಬಾಳೆಗೊನೆ ಕಟ್ಕೊತೀವಿ, ಇದನ್ನು ಬಿಸಾಕ್ಬಿಡ್ತೀವಿ. ಇದರಲ್ಲಿ ಯಾವ ರೆಸಿಪಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಾಳೆ ದಿಂಡಲ್ಲಿ ಗೊತ್ತು, ಕರಳೆ ಮಾಡ್ತಾರೆ. ಮಕ್ಕಳು ಹಾಗೇ ಐಸ್ ಕ್ರೀಮ್ ತೊಗೊಳ್ಳೋಣ ಪಪ್ಪ ಅಂತ ಕೇಳ್ತಿದ್ರು. ಹಾಗೆಯೇ ಒಂದು family pack ice cream box ತೊಗೊಂಡು ಅದೆಲ್ಲ ತೊಗೊಂಡು ಬಿಲ್ ಮಾಡಿಸೋಣ ಅಂತ ಬಿಲ್ ಮಾಡಿಸ್ತಾ ಇದ್ದೀವಿ. ಬಿಲ್ ಮಾಡಿಸೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಆಲೇ ಒಂಬತ್ತು ಮುಕ್ಕಾಲಾಗಿತ್ತು. ಅವತ್ತೇನು ಮೆಟ್ರೋದಲ್ಲಿ ಅಷ್ಟೇನು ರಶ್ ಇರಲಿಲ್ಲ. ಸಾಟರ್ಡೆ ಸಂಡೇ ಟೈಮಲ್ಲಿ ತುಂಬ ರಶ್ ಇರುತ್ತೆ. ನಾವು ವೀಕ್ ಡೇಸಲ್ಲಿ ಹೋಗಿರೋದ್ರಿಂದ ಅಷ್ಟೇನು ರಶ್ ಇರಲಿಲ್ಲ. ಬೇಗ ಬೇಗ ಎಲ್ಲನೂ ತೊಗೊಂಡು ಬಂದ್ವಿ. ಗ್ರಾಸರಿ ಎಲ್ಲ ಬಿಲ್ ಮಾಡಿಸ್ಕೊಂಡು ಕಾರ್ ಡಿಕ್ಕಿಗೆಲ್ಲ ಹಾಕ್ಕೊಂಡು ಮನೆಗೆ ಬರುವಷ್ಟೊತ್ತಿಗಾಗಲೇ ಸುಮಾರು ಹತ್ತು ಕಾಲಾಗಿತ್ತು. ಮಧ್ಯಾಹ್ನನೇ ಅಡುಗೆ ಮಾಡೆಲ್ಲ ಇಟ್ಟಿದ್ದೆ. ರೈಸ್ ಒಂದು ಮಾಡ್ಕೋಬೇಕಿತ್ತು, ಸಾಂಬಾರೆಲ್ಲ ಇತ್ತು. ರೈಸ್ ಮಾಡ್ಕೊಂಡು ಊಟ ಮಾಡಿ ಮಲಗಿಬಿಟ್ಟೆ. ಇನ್ನು ಬೆಳಗ್ಗೆಗೆ ತಿಂಡಿ ಎಲ್ಲ ಮಾಡಿ ಯಜಮಾನ್ರು ಡ್ಯೂಟಿಗೆಲ್ಲ ಹೋದ್ಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಗ್ರಾಸರಿ ಎಲ್ಲ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳೋಣ ಅಂತ ಬಾಕ್ಸೆಲ್ಲ ಒರೆಸ್ತಾ ಇದ್ದೀನಿ. ಬಾಕ್ಸೆಲ್ಲ ಒರೆಸಿದ್ದಾದಮೇಲೆ ನಾನು ಚಿಕ್ಕ ಚಿಕ್ಕ ಪ್ಯಾಕೆಟ್ ಇರುತ್ತಲ್ಲ, ಸಾಸಿವೆ, ಜೀರಿಗೆ ಮತ್ತು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಆ ಥರ ಪ್ಯಾಕೆಟ್ ಎಲ್ಲನೂ ಈ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿರ್ತೀನಿ. ನಾನು ಇಲ್ಲಿ ಯಾವುದೂ ಪ್ಯಾಕೆಟ್ ಓಪನ್ ಮಾಡಿಲ್ಲ. ಓಪನ್ ಆಗದೇ ಇರೋಂಥದ್ದು ಮಾತ್ರ ಇಲ್ಲಿ ಇಡ್ತಾ ಇರೋದು. ಡೈಲಿ ಉಪಯೋಗಿಸೋದೆಲ್ಲ ನಾನು ಬಾಟಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದು ಯಾವುದು ಪ್ಯಾಕೆಟ್ ಓಪನ್ ಮಾಡದೇ ಇರೋಂಥದ್ದನ್ನ ಇಲ್ಲಿ ಇಟ್ಕೊಂಡಿದ್ದೀನಿ. ಬಾಟಲಲ್ಲಿ ಖಾಲಿ ಆದಮೇಲೆ ಇದನ್ನು ಅಲ್ಲಿಗೆ ರೀಫಿಲ್ ಮಾಡ್ಕೋತೀನಿ. ಈ ಥರದ್ದೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೋತೀನಿ. ಮತ್ತು ಈ ಬಾಕ್ಸಲ್ಲಿ ಕಡಲೆ ಹಿಟ್ಟು, ಮೈದಾ ಹಿಟ್ಟು, ಮತ್ತು ಬನ್ಸಿ ರವೆ, ಚಿರೋಟಿ ರವೆ, ಆ ಥರದ್ದೆಲ್ಲ, ಅವಲಕ್ಕಿ ಆ ಥರದ್ದೆಲ್ಲ ನಾನು ಈ ಬಾಕ್ಸ್ಗೆ ಹಾಕಿ ಇಟ್ಕೊಟ್ಟಿದ್ದೀನಿ. ಇದೆಲ್ಲ ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ದು. ನಾನು ಭಾಗ್ಯಲಕ್ಷ್ಮಿ ಬ್ರ್ಯಾಂಡೇ ಉಪಯೋಗಿಸೋದು ಈ ಕಡಲೆ ಹಿಟ್ಟು, ಅವಲಕ್ಕಿ ಆ ಥರದ್ದೆಲ್ಲ. ಇದನ್ನು ಅಷ್ಟೇ, ಈ ಬಾಕ್ಸ್ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡ್ರೆ ಖಾಲಿ ಆದ ತಕ್ಷಣ ಒಂದು ಬಾಕ್ಸ್ ಓಪನ್ ಮಾಡಿದ್ರೆ ಅದರೊಳಗೆ ಎಲ್ಲ ಒಂದೇ ಕಡೆ ಸಿಗುತ್ತೆ. ಯಾವುದು ಖಾಲಿ ಆಗುತ್ತೆ ಅದನ್ನು ಮತ್ತೆ ಇದರಿಂದ ತೆಗ್ದು ರೀಫಿಲ್ ಮಾಡ್ಕೊಳ್ಳೋದು. ಇದು ಪ್ಲಾಟಿನೋ ಥರ್ಮೋ ಜಗ್ ಅಂತ ವಾಟರ್ can. ಒಂದಿನ ಆಚೆ ಎಲ್ಲಾದರೂ ಪಿಕ್ನಿಕ್, ಔಟಿಂಗು, ಇಲ್ಲರ ದೇವಸ್ಥಾನ ಆ ಥರ ಎಲ್ಲಾರು ಹೋಗ್ತೀವಲ್ಲ, ಆ ಥರ ಇದರಲ್ಲಿ ನೀರು ತೊಗೊಂಡೋಗ್ಬೋದು. ಎರಡು ಮೂರು ಬಾಟ್ಲು ತೊಗೊಂಡೋಗೋದ್ಕಿಂತ ಈ ಥರ ಒಂದು ಇಂಥ ಕ್ಯಾನ್ಗಳಿಗೆ ನೀರು ತುಂಬಿಸ್ಕೊಂಡು ಹೋದರೆ ಬೆಳಗ್ಗೆಯಿಂದ ಸಂಜೆ ತನಕ ಆಗ್ತವೆ. ಇದು ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು, ಹಾಗಾಗಿ ಅದೊಂದು ತೊಗೊಂಡು. ಅದ್ರ ಪ್ರೈಸ್ ಬಂದು seven hundred, fifty percent offer ಇತ್ತು, ತ್ರೀ ಫಿಫ್ಟಿ ಕೊಟ್ವಿ. ಇಲ್ಲಿ ಸೋಪು, ಶಾಂಪೂ ಇದೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಈ ಕಡೆ ಕ್ಯಾಬಿನಲ್ಲಿ ಜೋಡಿಸ್ಕೋತಾ ಇದ್ದೀನಿ. ಇಲ್ಲಿ ಕಂಫರ್ಟು, ಸ್ಕ್ರಬ್ಬು ಮತ್ತು.
ಗುಡ್ ನೈಟು, ಕೋಲ್ಗೇಟು ಎಲ್ಲ, ಪಾತ್ರೆ ತೊಳೆಯೋ ಸೋಪಾಗಲಿ, ಮೈ ಸೋಪು ಮತ್ತು ಬಟ್ಟೆ ತೊಳೆಯೋ ಸೋಪಾಗಲಿ ಇವೆಲ್ಲ ಒಂದೇ ಕ್ಯಾಬಿನಲ್ಲಿ ಇಟ್ಕೋತೀನಿ. ನನಗೊಂದು ಕ್ಯಾಬಿನ್ ಓಪನ್ ಮಾಡಿದ ತಕ್ಷಣ ಅಲ್ಲೆಲ್ಲ ಐಟಮು ಕಣ್ ಕಾಣಿಸ್ತವೆ. ನಂಗೆ ಯಾವ್ದು ಬೇಕೋ ಅದನ್ನು ತೊಗೋತೀನಿ. ಒಂದು ಒಂದು ಕಡೆ ಇಡೋದು, ಇನ್ನೊಂದು ಇನ್ನೊಂದು ಕಡೆ ಇಡೋದು, ಆ ಥರ ಆದರೆ ನನಗೆ ಎಲ್ಲಿ ಮಡಗಿದ್ದೀನಿ ಅಂತಲೇ ಗೊತ್ತಾಗ್ಬಿಡಲ್ಲ, ಮರ್ತ್ಬಿಡ್ತೀನಿ. ಹಾಗಾಗಿ ನಾನು ಎಲ್ಲ ಒಂದೇ ಕಡೆ ಇಟ್ಕೊಂಡಿದ್ರೆ ನನಗೊಂದು ಕ್ಯಾಬಿನ್ ಓಪನ್ ಮಾಡಿದ ತಕ್ಷಣ ಎಲ್ಲ ಅಲ್ಲೇ ಸಿಗುತ್ತೆ. ನನಗೆ ಯಾವ್ದು ಬೇಕೋ ಅದನ್ನು ನಾನು ಈಸಿಯಾಗಿ ತೊಗೋಬೋದು. ಹಾಗಾಗಿ ನಾನು ಇಲ್ಲಿ ನೀಟಾಗಿ ಒಂದು ಕಡೆ ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಕ್ಯಾಬಿನಲ್ಲಿ ನಾನು ಈ ಏರಿಯಲ್ಲು ಲಿಕ್ವಿಡ್ಡು ಮತ್ತು ಕಂಫರ್ಟು, ಹೋದ ಸಲ ತಂದಿದ್ದ ಬಾಟಲ್ ಇನ್ನೂ ಒಂದು ಬಾಟಲ್ ಹಾಗೇ ಇದೆ. ಈ ಸಲ ಕಂಫರ್ಟ್ನ ಪ್ಯಾಕೆಟ್ ತೊಗೊಬಂದಿದ್ದೀನಿ. ಮತ್ತು ಹಿಟ್ಟು, ಹಾರ್ಪಿಕ್ಕು ಇದೆಲ್ಲ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಅದೆಲ್ಲ ಆದಮೇಲೆ ನಾನು ಅಡುಗೆ ಮನೆಗೆ ಬಂದೆ. ಈ ಡ್ರೈ ಫ್ರೂಟ್ಸ್ ಖಾಲಿ ಆದಮೇಲೆ ಗ್ಲಾಸ್ ಕಂಟೈನರ್ ತೊಳೆದಿರಲಿಲ್ಲ, ಹಾಗಾಗಿ ಗ್ಲಾಸ್ ಕಂಟೈನರೆಲ್ಲ ತೊಳೆದು ಡ್ರೈ ಫ್ರೂಟ್ಸ್ ಎಲ್ಲ ತುಂಬಿಟ್ಬಿಡೋಣ ಅಂತ ಇದೆಲ್ಲ ತೊಳೆದು ಇಟ್ಕೋತಾ ಇದ್ದೀನಿ. ಇದೆಲ್ಲ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಲಿ ನೀಟಾಗಿ ಒರೆಸಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋತೀನಿ. ಅದು ಆರ್ಕೊಳ್ಳೋ ಅಷ್ಟೊತ್ತಿಗೆ ನಾನಿಲ್ಲಿ ಸ್ಟೀಲ್ ಬಾಕ್ಸ್ದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸ್ಟೀಲ್ ಬಾಕ್ಸ್ಗಳೆಲ್ಲ ತೊಳೆದು ಅದನ್ನೆಲ್ಲ ಒಣ ಬಟ್ಟೆಲಿ ಒರೆಸಿ ಈ ರವೆ, ಸಕ್ಕರೆ ಮತ್ತು ತೊಗರಿಬೇಳೆ, ಕಡಲೆ ಹಿಟ್ಟು ಅದೆಲ್ಲ ಬಾಕ್ಸಿಗೆ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು, ಈ ಮೈದಾ ಹಿಟ್ಟು, ಚಿರೋಟಿ ರವೆ ಆ ಥರದ್ದೆಲ್ಲ ನಾನು ಪ್ಯಾಕೆಟ್ ಸಮೇತನೇ ಇಟ್ಬಿಡ್ತೀನಿ. ಬಾಕ್ಸಿಗೆ ಪ್ಯಾಕೆಟ್ ಓಪನ್ ಮಾಡಿ ಬಾಕ್ಸಿಗೆ ಸುರಿಯಲ್ಲ. ಈ ಬಾಕ್ಸು ಸುಮಾರು ಒಂದೂವರೆ ಕೆ ಜಿ ಕೆಪಾಸಿಟಿಯಷ್ಟು ಹಿಡೀತವೆ. ಎಲ್ಲನೂ ಬಾಕ್ಸ್ಗಳಿಗೆ ಹಾಕ್ಕೊಂಡು ಬಾಕ್ಸ್ಗಳನ್ನ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಈ ಸ್ಟೀಲ್ ಬಾಕ್ಸೆಲ್ಲ ಜೋಡಿಸಿದ್ದಾದಮೇಲೆ ಗ್ಲಾಸ್ ಕಂಟೈನರೆಲ್ಲ ಮುಂಚೆನೇ ತೊಳೆದಿಟ್ಟಿದ್ನಲ್ಲ, ಅದನ್ನು ಒಂದು ಒಣ ಬಟ್ಟೆಲಿ ಒರೆಸಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೋತೀನಿ. ಈ ಗ್ಲಾಸ್ ಕಂಟೈನರ್ ತೊಗೊಂಡಿದ್ದು ಡಿಮಾರ್ಟಲ್ಲಿ, ಸುಮಾರು ಒಂದು ಐದು ವರ್ಷ ಆಯಿತು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಗ್ಲಾಸ್ ಕಂಟೈನರ್ನೆಲ್ಲ ನಿಧಾನಕ್ಕೆ ಹುಷಾರಾಗಿ ಎತ್ತಿಟ್ಟೆ, ಏಕೆಂದರೆ ಗಾಜೊಂದಲ್ವ, ಕೈ ಜಾರಿ ಹೊಡೆದ್ಬಿಟ್ರೆ ಕಷ್ಟ ಅಂತ. ಇದೆಲ್ಲ ಎತ್ತಿಟ್ಟಾದಮೇಲೆ ಮುಂಚೆನೇ ಜೋಡಿಸ್ಕೊಂಡಿದ್ನಲ್ಲ ಈ ಕೆಳಗಡೆ ಬಾಕ್ಸಿಗೆ ಸ್ಪೈಸಸ್ಸು ಮತ್ತು ಕಡಲೆ ಹಿಟ್ಟದ್ದೆಲ್ಲ ಎಕ್ಸ್ಟ್ರಾ ತಂದಿರ್ತೀನಲ್ಲ, ಅದನ್ನೆಲ್ಲ ಈ ಬಾಕ್ಸಿಗೆ ಜೋಡಿಸ್ಕೊಂಡಿರ್ತೀನಿ. ನನ್ನ grocery shopping ಮತ್ತು ನಾನು ಗ್ರಾಸರಿನ ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ ಅನ್ನೋ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.